Audio Jungle. Audio Jungle. Audio
El Dorado.
ಆತ್ಮೀಯರೇ, ಇದು ಭಾರತ ದೇಶ. ಭಾರತ ದೇಶದಲ್ಲಿ ಹಲವಾರು ಧರ್ಮಗಳು, ಹಲವಾರು ಭಾಷೆಗಳು, ಹಲವಾರು ಸಂಸ್ಕೃತಿಗಳು. ಆದರೆ ಈ ಭಾರತ ದೇಶದಲ್ಲಿ ಅಷ್ಟೇ ತಾರತಮ್ಯ, ಮೇಲು ಕೀಳು, ಬಡವ ಶ್ರೀಮಂತ ಎನ್ನುವಂತಹ ಅನೇಕ ತಾರತಮ್ಯಗಳನ್ನ ಕೂಡ ನಾವು ನೋಡ್ತಾ ಇದ್ದೇವೆ. ಇಂತಹದ್ರಲ್ಲಿ ಶತಮಾನಗಳಿಂದ, ಸಾವಿರಾರು ವರ್ಷಗಳಿಂದ ಅತ್ಯಂತ ಕಠೋರವಾದಂತಹ ದು ದುಸ್ಥಿತಿಗೆ ತಲುಪಿದವರು ದಲಿತರು. ದಲಿತರು ಅಂದರೆ ಅಸ್ಪೃಶ್ಯ ಜನಾಂಗ. ಅಸ್ಪೃಶ್ಯ ಜನಾಂಗ ಭಾರತ ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ತಮ್ಮ ನೋವನ್ನ, ಸಂಕಷ್ಟವನ್ನ ಹಂಚಿಕೊಂಡು ಬಂದಿದ್ದಾರೆ. ಅಷ್ಟೇ ಅಲ್ಲ, ಎರಡು ಸಾವಿರದ ಇಪ್ಪತ್ತೈದರ ಈ ಕಾಲಘಟ್ಟದಲ್ಲಿಯೂ ಕೂಡ ದಲಿತ ಅಸ್ಪೃಶ್ಯ ಸಮಾಜದವರು ಪ್ರತಿನಿತ್ಯ ಒಂದಿಲ್ಲ ಒಂದು ಕಷ್ಟಕ್ಕೆ, ಸಂಕಷ್ಟಕ್ಕೆ ಸಿಲುಕ್ತಾನೆ ಇದ್ದಾರೆ. ದಲಿತರ ಹೆಸರನ್ನ, ಅಂಬೇಡ್ಕರ್ ಸಾಹೇಬರ ಹೆಸರನ್ನ ಬಳಸಿಕೊಳ್ಳುವ ರಾಜಕಾರಣಿಗಳು, ನಾಯಕರುಗಳು ಇವತ್ತಿಗೂ ಕೂಡ ದಲಿತರಿಗೆ ವಿಮೋಚನೆಯನ್ನ ಕೊಟ್ಟಿಲ್ಲ. ಬದಲಾಗಿ Baba Saheb doctor B R Ambedkar ಅವರು ಕೊಟ್ಟು ಹೋಗಿರುವ ಒಂದಿಷ್ಟು ಸ್ವಾತಂತ್ರ್ಯವನ್ನ ಸಹ ಹರಣ ಮಾಡುವತ್ತ ಈ ಒಂದು ರಾಜಕಾರಣಿಗಳಾಗಲಿ, ಮುಖಂಡರಾಗಲಿ ಅಥವಾ ಅಧಿಕಾರಿ ವರ್ಗಗಳಾಗಲಿ ತಾವು ಮುಂದುವರಿಸಿದ್ದಾರೆ. ಇಂತಹ ಸಂದರ್ಭದಲ್ಲಿ ದಲಿತರ ವಿಮೋಚನೆಗಾಗಿ, ಅಸ್ಪೃಶ್ಯರ ವಿಮೋಚನೆಗಾಗಿ, ಬಡವರ ವಿಮೋಚನೆಗಾಗಿ ಹುಟ್ಟಿಕೊಂಡಿದ್ದೆ ದಲಿತ ಸಂಘರ್ಷ ಸಮಿತಿ. ದಲಿತ ಸಂಘರ್ಷ ಸಮಿತಿ ಸಂಘಟನೆಗೆ ಈಗ ಐವತ್ತು ವರ್ಷಗಳ ಭರಪೂರವಾದ ಆಯುಸ್ಸು. ಈ ಐವತ್ತು ವರ್ಷಗಳಲ್ಲಿ ದಲಿತ ಸಂಘಟನೆಗಳು ನೂರಾರು, ಸಾವಿರಾರು, ಲಕ್ಷಾಂತರ ಚಳುವಳಿಗಳನ್ನ ಮಾಡಿವೆ. ಈ ದೇಶದ ಬಡವರಿಗೆ, ನಿರ್ಗತಿಕರಿಗೆ ತಮ್ಮದೇ ಆದಂತಹ ನ್ಯಾಯವನ್ನ ಒದಗಿಸಿಕೊಟ್ಟಿವೆ. ಕೆಲವೊಂದು ಬಾರಿ ಚಳುವಳಿಯ ಶಕ್ತಿಗೆ ಮುಖ್ಯಮಂತ್ರಿಗಳೇ ನಲುಗಿ ಹೋಗಿದ್ದಾರೆ, ರಾಜ್ಯ ಸರ್ಕಾರಗಳೇ ನಡುಗಿ ಹೋಗಿವೆ. ಅಷ್ಟೇ ಅಲ್ಲ, ದೇಶದ ಪ್ರಧಾನಿ ಮಂತ್ರಿಗಳೇ ಬೆಚ್ಚಿ ಬಿದ್ದಿದ್ದಾರೆ. ಅಂತಹ ತಾಕತ್ತು ಈ ಚಳುವಳಿಗೆ ಇದೆ. ಈ ಐವತ್ತರ ಕಾಲಘಟ್ಟದಲ್ಲಿ ದಲಿತ ಚಳುವಳಿ ತನ್ನದೇ ಆದಂತಹ ಛಾಪನ್ನ ಮೂಡಿಸುತ್ತಾ ಕರ್ನಾಟಕ ರಾಜ್ಯದ ತುಂಬಾ ದಲಿತ ಅಸ್ಪೃಶ್ಯ ಸಮಾಜವನ್ನ, ಬಹುಜನ ಸಮಾಜವನ್ನ ಜಾಗೃತಿ ಮಾಡ್ತಾನೆ ಇದೆ. ಇಂತಹದರಲ್ಲಿ ಒಬ್ಬ ನಾಯಕನ ಉದಯ ಆಗುತ್ತೆ. ಅವರ ಹೆಸರೇ B N Venkatesh. B N Venkatesh ಅವರು ದಲಿತ ಕುಟುಂಬದವರು. ಹೊಸಕೋಟೆ ತಾಲೂಕಿನ ಭಕ್ತರಹಳ್ಳಿಯಲ್ಲಿ ಅವರ ಜನನ ಆಗುತ್ತೆ. ಈಗ ಇವರು ಸದ್ಯ ವೈಟ್ ಫೀಲ್ಡ್ನ ಅನುಗ್ರಹ ಟೌನ್ಶಿಪ್ ನಲ್ಲಿ ವಾಸ ಮಾಡಿದ್ದಾರೆ. ಅದಲ್ಲದೆ ಆವಾಗ ಆವಾಗ ಭಕ್ತರಹಳ್ಳಿಯಲ್ಲಿ ಕೂಡ ಇವರು ಹೋಗಿ ಬರೋದು ಕೂಡ ಉಂಟು. ಬಿ ಎನ್ ವೆಂಕಟೇಶ್ ಅವರು ಶಾಲೆಗೆ ಹೋಗಲೇ ಇಲ್ಲ. ಇವರು ಕಲಿತಿದ್ದು ಕೇವಲ ಐದನೇ ಕ್ಲಾಸ್. ಐದನೇ ಕ್ಲಾಸ್ವರೆಗೂ ಯಾಕೆ ಹೋದ್ರು ಅಂದ್ರೆ, ಇವರು ಹತ್ತು ವರ್ಷದವರಿದ್ದಾಗ ಇವರ ಅಕ್ಕನ ಮದುವೆ ವಿಚಾರ ಪ್ರಸ್ತಾಪ ಆಗುತ್ತೆ. ಆದ್ರೆ ತೀವ್ರವಾದಂತಹ ಬಡತನ, ಬಡತನವಿದ್ದ ಕಾರಣ ಇವರು ಜೀತಕ್ಕೆ ಹೋಗುವ ಅನಿವಾರ್ಯ ನಿರ್ಮಾಣ ಆಗುತ್ತೆ. ಬೇರೆ ಯಾರೋ ಒಬ್ಬರ ಹತ್ತಿರ ಜೀತಕ್ಕೆ ಹೋಗಿ ಅಕ್ಕನ ಮದುವೆಯನ್ನ ಪೂರೈಸುತ್ತಾರೆ. ಸುಮಾರು ಐದು ಆರು ವರ್ಷಗಳ ಕಾಲ ಜೀತದ ಕೆಲಸವನ್ನೇ ವೆಂಕಟೇಶ್ ಅವರು ಮುಂದುವರಿಸ್ತಾರೆ. ನಂತರ ಜಿ ಆರ್ ಒ ಹಾಗೂ ಬರಕ್ ಸ್ಟೀಲ್ನಲ್ಲಿ ಕಬ್ಬಿಣದ ಫ್ಯಾಕ್ಟರಿಯಲ್ಲಿ ಒಂದು ವರ್ಷ ಬಿಸಿ ಕಬ್ಬಿಣವನ್ನ ಬೆಂಡ್ ಮಾಡುವ ಕೆಲಸವನ್ನ ಪೂರೈಸ್ತಾರೆ, ಮಾಡ್ತಾರೆ, ಅದೇ ಕೆಲಸವನ್ನ ರೂಢಿಸಿಕೊಳ್ತಾರೆ. ಅದಾದ ನಂತರ ಆರ್ ಟಿ ಸಿ ಫ್ಯಾಕ್ಟರಿಯಲ್ಲಿ T V board, mother board, holder ತಯಾರಿಕೆ ಮಾಡುವ ಕಂಪನಿಯಲ್ಲಿ ಸುಮಾರು ಎರಡು ವರ್ಷಗಳ ಕಾಲ ಕೆಲಸ ಮಾಡ್ತಾರೆ. ಆ ನಂತರ ಅವರು ಮಾಡಿದ್ದು ಯಶವಂತಪುರದಲ್ಲಿರುವ ಆರ್ ಎಂ ಸಿ ಮಾರ್ಕೆಟ್ನಲ್ಲಿ ಹೋಲ್ಸೇಲ್ ಅಂಗಡಿಯಲ್ಲಿ ಹಮಾಲಿ ಕೆಲಸವನ್ನ. ಬಹುಶಃ ಹಮಾಲಿ ಅಂದ್ರೆ ನಿಮಗೆ ಗೊತ್ತಾಗಲ್ಲ. ಟ್ರಕ್ಗಳನ್ನ ಅನ್ಲೋಡ್ ಮಾಡೋದು, ತುಂಬಿಕೊಂಡು ಬಂದಿರುವ ಟ್ರಕ್ಗಳನ್ನ ಖಾಲಿ ಮಾಡೋದು, ಟ್ರಕ್ಗಳನ್ನ ತುಂಬಿಸೋದು, ಒಂದು ರೀತಿಯ ಹಾರ್ಡ್ ಆಗಿರ್ತಕ್ಕಂಥ ವರ್ಕ್ ಇದು. ಟ್ರಕ್ಗಳಲ್ಲಿ ಯಾವುದೇ ವಸ್ತುಗಳು ಬಂದರೂ ಕೂಡ ಎಲ್ಲ ಹೋಲ್ಸೇಲ್ ಅಂಗಡಿಗಳಿಗೆ ಆ ಮಟೀರಿಯಲ್ಗಳನ್ನ ಇಳಿಸ್ತಿರ್ತಾರೆ. ನಂತರ ಇಲ್ಲಿಂದ ಬೇರೆ ಕಡೆಗೆ ಟ್ರಕ್ಗಳು ಹೋಗಬೇಕಾದ್ರೆ ಅವುಗಳನ್ನ ತುಂಬಿಸ್ತಿರ್ತಾರೆ.
ತುತ್ತಿನ ಚೀಲಕ್ಕಾಗಿ ಹೊಟ್ಟೆಯನ್ನ ತುಂಬಿಕೊಳ್ಳಲಿಕ್ಕೆ ಬಿ ಎನ್ ವೆಂಕಟೇಶ್ ಅವರು ಸುಮಾರು ನಾಲ್ಕು ವರ್ಷಗಳ ಕಾಲ ಇದೇ ಕೆಲಸವನ್ನ ಮಾಡ್ತಾರೆ. ಇದನ್ನ ಮಾಡ್ತಾ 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 ಸಾಮಾಜಿಕ ಚಳವಳಿಗಳು, ಹೋರಾಟಗಳು, ದಲಿತರ ಮೇಲೆ ಆಗುವಂತ ದೌರ್ಜನ್ಯಗಳನ್ನ ಬಹಳ ಸೂಕ್ಷ್ಮವಾಗಿ ನೋಡಿರ್ತಾರೆ. ಶ್ರೀಮಂತರು ಬಡವರ ಮೇಲೆ, ಕೆಳಜಾತಿಯವರ ಮೇಲೆ ಮಾಡುವ ಅನ್ಯಾಯವನ್ನ ಸಹ ಬಹಳ ಸೂಕ್ಷ್ಮವಾಗಿ ಬಿ ಎನ್ ವೆಂಕಟೇಶ್ ಅವರು ನೋಡಿರುತ್ತಾರೆ. ನಂತರ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಕಾಲ ಇವರಿಗೆ ಹೊಸಕೋಟೆಯ ಸಮ್ಮತನ ಹಳ್ಳಿಯ ಬಾಲಕೃಷ್ಣ ಅವರು ಒಂದು ಸಲಹೆಯನ್ನ ಕೊಡ್ತಾರೆ. ಬಿ ಎನ್ ವೆಂಕಟೇಶ್ ಅವರೇ, ನೋಡಕ್ಕೆ ನೀವು ಗಟ್ಟಿಮುಟ್ಟಾಗಿದ್ದೀರಿ, ಧೈರ್ಯವಂತರಾಗಿದ್ದೀರಿ, ಬಡವರನ್ನ, ನಿರ್ಗತಿಕರನ್ನ, ದೀನ ದಲಿತರನ್ನ ಕಂಡ್ರೆ ನಿಮಗೆ ಅಷ್ಟೇ ಪ್ರೀತಿ, ವಿಶ್ವಾಸ, ಮರುಕ ಇದೆ. ಆದ್ರೆ ನಿಮ್ಮ ಕೈಲಿಂದ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ನೀವು ಇವರಿಗೆ ನ್ಯಾಯವನ್ನ ಕೊಡಿಸಬೇಕಾದರೆ ಒಂದು ಸಂಘಟನೆಯ ಅವಶ್ಯಕತೆ ನಿಮಗಿರ್ತದೆ. ಆ ಸಂಘಟನೆಯನ್ನ ನೀವು ಸೇರಿದ್ರೆ ಖಂಡಿತವಾಗಲು ನಿಮ್ಮ ಜನಾಂಗಕ್ಕೆ ನೀವು ಒಳ್ಳೆಯದನ್ನ ಮಾಡಬಹುದು ಅಂತ ಹೇಳಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅಂಬೇಡ್ಕರ್ ವಾದವನ್ನ ಸೇರಿಕೊಳ್ಳಲಿಕ್ಕೆ ಸಲಹೆ ಕೊಡ್ತಾರೆ. ಆವಾಗ ಬಿ ಎನ್ ವೆಂಕಟೇಶ್ ಅವರು ಅಂಬೇಡ್ಕರ್ ವಾದ ಸಂಘಟನೆಯಲ್ಲಿ ಭಕ್ತರಹಳ್ಳಿಯ ಗ್ರಾಮ ಅಧ್ಯಕ್ಷರಾಗಿ ನೇಮಕವಾಗ್ತಾರೆ. ಅದಾದ ನಂತರ ಇನ್ನೇನು ಈ ದಲಿತ ಪರ ಸಂಘಟನೆ ಬಿ ಎನ್ ವೆಂಕಟೇಶ್ ಅವರಿಗೆ ಆನೆ ಬಲವನ್ನ ತಂದು ಕೊಡ್ತದೆ. ಅವಿರತವಾಗಿ ಶ್ರಮಿಸುತ್ತಾ ಸಂಘಟನೆಯನ್ನ ಕಟ್ಟಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇವರ ಒಂದು ಕೆಲಸವನ್ನ ನೋಡಿ ನಂತರ ಅಂಬೇಡ್ಕರ್ ವಾದ ಇವರನ್ನ ಕಸಬಾ ಹೋಬಳಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡುತ್ತೆ. ಅದಾದ ನಂತರ ಅವರ ಕೆಲಸವನ್ನ ಮುಂದುವರಿಸಿದ ಬಿ ಎನ್ ವೆಂಕಟೇಶ್ ಅವರು ಹೊಸಕೋಟೆ ತಾಲೂಕಾ ಸಂಚಾಲಕರಾಗಿ ನೇಮಕಗೊಳ್ತಾರೆ. ತಾಲೂಕಾ ಸಂಚಾಲಕರಾಗಿ ಇವರು ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯವನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅದಾದ ನಂತರವೇ ಇವರನ್ನ ಬೆಂಗಳೂರು ಪೂರ್ವ ತಾಲೂಕಾ ಸಂಚಾಲಕರಾಗಿ ನೇಮಕ ಮಾಡಲಾಗುತ್ತೆ. ಇನ್ನೇನು ಇಷ್ಟೆಲ್ಲ ಅನುಭವ ಹೊಂದಿರುವ ಬಿ ಎನ್ ವೆಂಕಟೇಶ್ ಅವರು ದಲಿತರ ಮೇಲೆ ಆಗುವ ದೌರ್ಜನ್ಯವನ್ನ ಖಂಡಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹಳ್ಳಿ ಹಳ್ಳಿಗಳಿಗೆ ಇವರ ಹೆಸರು ಪ್ರಚಲಿತವಾಗುತ್ತೆ. ಬೆಂಗಳೂರು ಪೂರ್ವ ತಾಲೂಕಲ್ಲಂತೂ ಇವರ ಹವಾ ಹೇಳತೀರದು. ಆ ಮಟ್ಟಿಗೆ ಬಿ ಎನ್ ವೆಂಕಟೇಶ್ ಅವರು ಬೆಳೆದು ಬಿಡುತ್ತಾರೆ. ನಂತರ ಅವರದೇ ಆದಂತಹ ಒಂದು ತಂಡವನ್ನ ಕಟ್ಟಿಕೊಂಡು ಬಡವರಿಗೆ ನ್ಯಾಯದ ಜೊತೆಗೆ ಅವರ ತುತ್ತಿನ ಚೀಲವನ್ನ ತುಂಬಿಸಿಕೊಳ್ಳಿಕ್ಕೆ ಕಾಂಟ್ರಾಕ್ಟರ್ ಕೆಲಸ, ಕಾಂಪೌಂಡ್ಗಳನ್ನ ನಿರ್ಮಾಣ ಮಾಡೋದು, ಸಣ್ಣ ಪುಟ್ಟ ಮನೆಗಳನ್ನ ನಿರ್ಮಾಣ ಮಾಡೋದು, ಈ ರೀತಿಯ ಕೆಲಸವನ್ನ ಮುಂದುವರಿಸ್ತಾರೆ ಬಿ ಎನ್ ವೆಂಕಟೇಶ್ ಅವರು. ಮೊದಲೇ ಇವರು ಶ್ರಮಜೀವಿ, ತುಂಬಾ ತುಂಬಾನೇ ಕೆಳಗಿನಿಂದ ಬಂದಿರತಕ್ಕಂಥವರು. ಇನ್ನು ಕಾಂಟ್ರಾಕ್ಟರ್ ಕೆಲಸ, ಈ ರೀತಿಯ ಕಾಂಪೌಂಡ್ ನಿರ್ಮಾಣದ ಕೆಲಸ ಮತ್ತು ಮನೆಗಳನ್ನ ನಿರ್ಮಾಣ ಮಾಡುವ ಕೆಲಸದಲ್ಲಿ ತುಂಬಾನೇ ಇವರು ಸಕ್ರಿಯವಾಗಿ ಬಿಡ್ತಾರೆ. ನೋಡ್ತಾ ನೋಡ್ತಾ ಇದ್ದಂತೆ ಬಿ ಎನ್ ವೆಂಕಟೇಶ್ ಅವರು ಹೆಮ್ಮರವಾಗಿ ಬೆಳೆದು ಬಿಡುತ್ತಾರೆ. ಸಾಮಾಜಿಕವಾಗಿ, ಆರ್ಥಿಕವಾಗಿ ಬಲಿಷ್ಠರಾಗಿ ಹೋಗ್ತಾರೆ. ನಂತರ ಎರಡು ಸಾವಿರದ ಐದು ಆರರಲ್ಲಿ ಭೀಮವಾದವನ್ನ ಸೇರ್ತಾರೆ. ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಘಟನೆ ಸೇರಿಕೊಂಡ ಬಿ ಎನ್ ವೆಂಕಟೇಶ್ ಅವರು ರಾಜ್ಯಾದ್ಯಂತ ಯಾರೇ ಬೆಂಗಳೂರಿಗೆ ಬಂದ್ರು, ಎಂತಹದೇ ಮೀಟಿಂಗ್ ಇದ್ರು, ಏನೇ ಇದ್ರು ಸಂಪೂರ್ಣವಾದಂತಹ ಉಸ್ತುವಾರಿಯನ್ನ ವಹಿಸ್ತಿರ್ತಾರೆ. ಎಲ್ಲರಿಗೂ ರುಚಿ ರುಚಿಯಾದಂತಹ ಅಡಿಗೆ ಊಟವನ್ನ ಮಾಡಿ ಬಡಿಸೋದು ಇವರ ಒಂದು ಹವ್ಯಾಸವಾಗಿ ಹೋಗುತ್ತೆ. ಕೆಲವೊಂದು ಸಮಯದಲ್ಲಿ ಬಿ ಎನ್ ವೆಂಕಟೇಶ್ ಅವರನ್ನ ಬಿರಿಯಾನಿ ವೆಂಕಟೇಶ್ ಅಂತ ಕರೀಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಕಾರಣ ಏನಂದ್ರೆ, ಇವರು ಯಾವುದೇ ಮೀಟಿಂಗ್ ಇದ್ರು ಕೂಡ ಭರ್ಜರಿ ಬಾಡೂಟವನ್ನ ತಯಾರು ಮಾಡಿ ಜನರಿಗೆ ಬಿರಿಯಾನಿಯನ್ನೇ ಬಡಿಸ್ಲಿಕ್ಕೆ ಪ್ರಾರಂಭಿಸಿದಾಗ ಜನ ಬಹಳ ಸಂತೋಷದಿಂದ ಖುಷಿಯಿಂದ ಊಟವನ್ನ ಮಾಡಿ, ಏನ್ರಿ ವೆಂಕಟೇಶ್ ಸಾಹೇಬರೇ, ಬಿರಿಯಾನಿ ತುಂಬಾ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ ಬಿರಿಯಾನಿ ಎನ್ನುವಷ್ಟರ ಮಟ್ಟಿನಲ್ಲಿ ಬಿ ಎನ್ ವೆಂಕಟೇಶ್ ಅವರು ಎಲ್ಲ ನಾಯಕರುಗಳ ಕಾರ್ಯಕರ್ತರ ರಕ್ಷಣೆಯ ಜೊತೆಗೆ ಅವರಿಗೆ ಖುಷಿ ಪಡಿಸುವ ಕೆಲಸವನ್ನ ಮಾಡ್ಲಿಕ್ಕೆ ಪ್ರಾರಂಭಿಸ್ತಾರೆ. ಅದಾದ ನಂತರ ಬೆಂಗಳೂರು ಪೂರ್ವ ಬೆಂಗಳೂರು ಪೂರ್ವ ತಾಲೂಕು ಸಂಚಾಲಕರಾಗಿ ದಲಿತ ಸಂಘರ್ಷ ಸಮಿತಿ ಭೀಮವಾದದಲ್ಲಿ ಮುಂದುವರಿತಾರೆ. ಇವರ ಕಾರ್ಯವೈಖರಿಯನ್ನ ಗುರುತಿಸಿ ಇವರನ್ನ ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರನ್ನಾಗಿ ನೇಮಿಸಲಾಗುತ್ತೆ. ಅದಾದ ನಂತರ ನಿರಂತರವಾಗಿ ಬಿ ಎನ್ ವೆಂಕಟೇಶ್ ಅವರು ಎಲ್ಲ ಕೆಲಸ ಕಾರ್ಯಗಳಲ್ಲಿ, ಹೋರಾಟಗಳಲ್ಲಿ, ಚಳವಳಿಗಳಲ್ಲಿ ಅಂಬೇಡ್ಕರ್ ಸಾಹೇಬರ ಬಗ್ಗೆ ಯಾರೇ ಅವಹೇಳನಕಾರಿಯಾಗಿ ಮಾತನಾಡಿದರೆ ಉಗ್ರವಾದಂತಹ ಪ್ರತಿಭಟನೆಗಳನ್ನ ಮಾಡ್ತಾರೆ. ನಮ್ಮ ಜನರಿಗೆ ಅನ್ಯಾಯವಾದಾಗ ಎದೆಗಾರಿಕೆಯಿಂದ ನಿಂತು ಎಲ್ಲ ಸಮಸ್ಯೆಗಳನ್ನ ಪರಿಹರಿಸ್ತಾರೆ. ಅದಾದ ನಂತರವೇ ಬಿ ಎನ್ ವೆಂಕಟೇಶ್ ಅವರ ಹೆಸರು ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗೂ ಪಸರಿಸುತ್ತೆ. ನಂತರ ಇವರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭೀಮವಾದ ದಲಿತ ಸಂಘರ್ಷ ಸಮಿತಿಯನ್ನ ಸೇರ್ಪಡೆಗೊಳ್ತಾರೆ.
ಇವರು ಸಂಚಾಲಕರಾದಾಗ ಮಾಡಿದ ಕಾರ್ಯ ಅಂತಿಂತ ಕಾರ್ಯ ಅಲ್ಲ. ಒಂದು ಸರ್ಕಾರವೇ ಇವತ್ತು ಬಡವರನ್ನ ಬಡವರಿಗೆ ಆಗುತ್ತಿರುವ ಅನ್ಯಾಯವನ್ನ ತಡಿಲಿಕ್ಕೆ ಸಾಧ್ಯವಾಗೋದಿಲ್ಲ. ಇಂತಹದ್ರಲ್ಲಿ ಬಿ ಎನ್ ವೆಂಕಟೇಶ್ ಅವರು ಎಲ್ಲ ಸರ್ವ ಭೀಮವಾದ ದಲಿತ ಸಂಘರ್ಷ ಸಮಿತಿಯ ಕಾರ್ಯಕರ್ತರ ಕುಟುಂಬಗಳಿಗೂ ಮತ್ತು ಮುಖಂಡರ ಕುಟುಂಬಗಳಿಗೂ ಅನೇಕ ಭಾಗ್ಯಗಳನ್ನ ಕೊಡ್ತಾರೆ. ಉದಾಹರಣೆಗೆ, ಯಾರಾದರೂ ನಮ್ಮ ಭೀಮವಾದ ದಲಿತ ಸಂಘರ್ಷ ಸಮಿತಿಯ ಕಾರ್ಯಕರ್ತರ ಮನೆಯಲ್ಲಿ ಹೆರಿಗೆ ಸಮಯ ಬಂದ್ರೆ ಅವರಿಗೆ ಮೂರು ಸಾವಿರ ರೂಪಾಯಿಗಳು, ಅಥವಾ ಆಕಸ್ಮಿಕವಾಗಿ ಯಾರು ಯಾರಾದರೂ ತೀರಿ ಹೋದ್ರೆ ಅವರಿಗೆ ಮೂರು ಸಾವಿರ ರೂಪಾಯಿಗಳು ಮತ್ತು ಈ ಒಂದು ಸಂಘಟನೆಯ ಮುಖಂಡರಿಗೆ, ಕಾರ್ಯಕರ್ತರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಆರ್ಥಿಕವಾದಂತ ಸಹಾಯ, ಅದರ ಜೊತೆಗೆ ಪೆನ್ನು ಪುಸ್ತಕ ವಿತರಣೆ, ಹೀಗೆ ಹಲವಾರು ಕಾರ್ಯಗಳನ್ನ ಮಾಡ್ತಾ ಬರ್ತಾರೆ ಬಿ ಎನ್ ವೆಂಕಟೇಶ್ ಅವರು. ಇವರ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂತ ಸಂಘಟನೆ ಹುಟ್ಟಾಕಿರುವಂತಹ ಕೋರ್ ಕಮಿಟಿ ಅಧ್ಯಕ್ಷರು ಆಗಿರುವಂತಹ ಸಿದ್ಧಾರ್ಥ ಸಿಂಗೆಯವರು ಈ ಒಂದು ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ, ರಾಜ್ಯ ಸಂಚಾಲಕರ ಸ್ಥಾನಕ್ಕೆ ಇವರೇ ಸೂಕ್ತ ವ್ಯಕ್ತಿ ಅಂತ ತಮ್ಮ ತ್ಯಾಗದ ಮೂಲಕ ಇವರಿಗೆ ಪದವಿಯನ್ನ ಕೊಟ್ಟು ಬಿಡುತ್ತಾರೆ. ಇದಕ್ಕೆ ಸೈ ಎನಿಸಿಕೊಂಡು ರಾಜ್ಯಾದ್ಯಂತ ಸಂಘಟನೆ ಕಟ್ಟಿರುವ ಸಂಜೀವ್ ಕಾಂಬ್ಳೆಯವರು ಕೂಡ ಎಸ್ ಎಂದು ಸಿದ್ಧಾರ್ಥ ಸಿಂಗೆಯವರೇ ಹೇಳಿದಂತೆ ಎಲ್ಲವೂ ಕೂಡ ನಡೆದು ಹೋಗಿ ಬಿಡುತ್ತದೆ. ಈಗ ಸದ್ಯ ಬಿ ಎನ್ ವೆಂಕಟೇಶ್ ಅವರು ಭೀಮವಾದ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾಗಿ ನೇಮಕಗೊಂಡಿದ್ದಾರೆ. ಹಲವಾರು ಸಂಘ ಸಂಸ್ಥೆಗಳಿಗೆ ಇವರು ಮಾದರಿ. ಅಲ್ಲದೆ ಹಲವಾರು ಸಂಘ ಸಂಸ್ಥೆಗಳು ಕೂಡ ಇವರನ್ನ ಗೌರವಿಸಿದೆ. ಅದಲ್ಲದೆ ಪೊಲೀಸ್ ಇಲಾಖೆ, ಬೇರೆ ಬೇರೆ ಇಲಾಖೆಗಳು ಕೂಡ ಇವರಿಗೆ ಗೌರವ ಸಮರ್ಪಣೆಯನ್ನ ಮಾಡಿದ್ದಾರೆ. ಈಗ ಸದ್ಯ ಪಿ ಎನ್ ವೆಂಕಟೇಶ್ ಅವರು ಸಕ್ರಿಯವಾಗಿ ಭೀಮವಾದ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾಗಿ ಇಡೀ ರಾಜ್ಯವನ್ನ ಸುತ್ತುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಂತಹ ಸುಸಂದರ್ಭದಲ್ಲಿ ಇವರು ಸಾವಿತ್ರಿಬಾಯಿ ಫುಲೆ ಅವರ ನೆನಪಿಗಾಗಿ ಈ ಭವ್ಯ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಬಿ ಎನ್ ವೆಂಕಟೇಶ್ ಅವರು ಸದ್ಯ ಲೇಬರ್ ವರ್ಕ್ ಮಾಡ್ತಾ ಇರ್ತಾರೆ. ಇವರ ಹತ್ತಿರ ಸುಮಾರು ಲೇಬರ್ಗಳು ಕೆಲಸ ಮಾಡ್ತಾರೆ. ಮನೆ ನಿರ್ಮಾಣ ಮಾಡೋದು, ಕಾಂಪೌಂಡ್ ನಿರ್ಮಾಣ ಮಾಡೋದು, ಬೇರೆ ಬೇರೆ ಕೆಲಸಗಳನ್ನ ನಂಬಿ ಇವರಿಗೆ ಒಂದು ಪೆಟ್ ನೇಮ್ ಕೂಡ ಇದೆ. ಇವರನ್ನ ಬಹಳಷ್ಟು ಆತ್ಮೀಯರು ಅಂಬಿ ಅಂತಾನೆ ಕರೀತಾರೆ. ಅಂಬಿ, ಅಂಬಿ, ರೆಬಲ್ ಅಂಬಿ ಅಂತಾನೆ ಕರೀತಾರೆ. ಹಾಗಾಗಿ ಇವರ ಸಾಧನೆ ಶೋಧನೆ ಹೀಗೆ ಮುಂದುವರಿಲಿ, ಇವರು ಇನ್ನೂ ಮೇರು ಶಿಖರವನ್ನ ಏರಲಿ. ಇಂತಹ ಹೋರಾಟಗಾರರು ಸಾಮಾಜಿಕ ಹೋರಾಟದ ಜೊತೆಗೆ ರಾಜಕೀಯ ಹೋರಾಟದಲ್ಲಿ ಕೂಡ ಮಿಂಚಬೇಕಾಗಿದೆ. ಬಡವರ ನಿರ್ಗತಿಕರ ಕೆಲಸ ಕಾರ್ಯಗಳನ್ನ ಮಾಡುವ ಇವರು ರಾಜಕಾರಣದ ಶಕ್ತಿಯನ್ನ ಹೊಂದಿ ಇನ್ನೂ ಅನೇಕ ಕಾರ್ಯಗಳನ್ನ ಮಾಡಲಿ ಎಂದು ನಾವು ಹಾರೈಸುತ್ತಿದ್ದೇವೆ. ಬಿ ಎನ್ ವೆಂಕಟೇಶ್ ಅವರು ನಾಲ್ಕು ಜನ ಮಕ್ಕಳನ್ನ ಪಡೆದುಕೊಂಡು ಲಕ್ಷ್ಮಮ್ಮ ಹಾಗೂ ಅನಿತಾ ಅವರೊಂದಿಗೆ ವೈವಾಹಿಕ ಜೀವನದಲ್ಲಿ ಕಾಲಿಟ್ಟಿದ್ದಾರೆ. ಸದ್ಯಕ್ಕೆ ಇವರದು ಸಂತೃಪ್ತ ಬದುಕು, ಎಲ್ಲರಿಗೂ ಮಾದರಿಯಾಗಿ ಬದುಕುತ್ತಿದ್ದಾರೆ. ಬಿ ಎನ್ ವೆಂಕಟೇಶ್ ಅವರ ಸಾಧನೆ ಶೋಧನೆ ಹೀಗೆ ಮುಂದುವರಿಲಿ. ಬರುವಂತಹ ದಿನಗಳಲ್ಲಿ ಕರ್ನಾಟಕ ರಾಜ್ಯವಷ್ಟೇ ಅಲ್ಲ, ಭಾರತ ದೇಶವೇ ಇವರ ಕಡೆ ತಿರುಗಿ ನೋಡಬೇಕು. ಕೇವಲ ಐದನೇ ಕ್ಲಾಸ್ ಕಲಿತ ಹುಡುಗ, ಬಡತನದ ಬೇಗೆಯಲ್ಲಿ ಬೆಂದ ಹುಡುಗ ಇವತ್ತು ಒಂದು ಸಂಘಟನೆಯ ರಾಜ್ಯ ಸಂಚಾಲಕನಾಗಿ ನೂರಾರು ಮುಖಂಡರುಗಳ ಜೊತೆ, ಸಾವಿರಾರು ಲಕ್ಷಾಂತರ ಕಾರ್ಯಕರ್ತರ ಜೊತೆಗೂಡಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಐತಿಹಾಸಿಕ ಮೈಲುಗಲ್ಲನ್ನೇ ನಿರ್ಮಾಣ ಮಾಡಿದ್ದಾರೆ. ಇಂತಹ ನಾಯಕರಿಗೆ ಕರ್ನಾಟಕ ಸಲಾಂ ಹೊಡೆಯುತ್ತೆ. ಇವರ ಜೀವನ ಸಾಧನೆ ಇನ್ನೂ ಬಹಳ ಇದೆ. ಆದರೆ ನಾವು ಇವರ ಜೀವನ ಕುರಿತು ಒಂದು ಕಿರು ಚಿತ್ರವನ್ನ ಈ ಧ್ವನಿಯ ಕೊಡೋ ಮೂಲಕ ಸೂಕ್ಷ್ಮವಾಗಿ ಸಣ್ಣದಾಗಿ ತಮ್ಮ ಮುಂದೆ ಪ್ರದರ್ಶನ ಮಾಡುತ್ತಿದ್ದೇವೆ. ಎಲ್ಲರಿಗೂ ಜೈ ಭೀಮ್, ನಮೋ ಬುದ್ಧಾಯ.